ಹೌದ್ರಿ ಸರ, ಹೆಣ್ಣು ಹುಡುಕಾಕ್ತಾರ್ರಿ. ಆ ಹೆಣ್ಣಿನಾರ್ ಬರೀ ನೌಕರಿ ಬೇಕು, ಆಸ್ತಿ ಬೇಕು, ಬಂಗಾರ ಬೇಕಂತ ಕೇಳ್ತಾರ್ರಿ. ಅವ್ರ ತಂದು ಕೊಡೋರ್ ಕತೆ ನಾವ್ ಏನು ಮಾಡೋಣ್ರಿ?
<laughs> No, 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 no.
ಬ್ರಹ್ಮಚಾರಿಗೆ ಇರ್ಬೇಕನ್ಸತ್ರಿ ನಮಗೆ. ಹುಡುಕಿ ಹುಡುಕಿ ಸಾಕಾಗೈತ್ರಿ. ಹೆಣ್ಣಿನ ಮನೆಗೆ ಹೋಗೋದ್ರಿ, ಅವಲಕ್ಕಿ ತಿನ್ನೋದು, ಮತ್ತು ಸುಮ್ಮನೆ ಬರೋದು. ಹಿಂಗೆ ನೂರು ಹೆಣ್ಣು ನೋಡೀನಿ ನೋಡ್ರಿ, ಒಂದು ಹೆಣ್ಣು ಗಟ್ಟಿ ಆಗವಲ್ಲು ರೀ. ಆಸ್ತಿ ನೌಕರಿ ಅಂದ್ರೆ ಎಲ್ಲಿ ತರೋಣ್ರಿ ಸರ ನಾವು? ನೀವೇ ಹೇಳ್ರಲೆ. ಲೇ ಅನ್ಯ ಮಗನ, ಏಟಾಗತ್ ಲೇ ಲೆಕ್ಕದ ಲೆಕ್ಕ ಮಾಡಿ ತೋರ್ ಹೇಳು ಅನ್ನೋದ. ಇಲ್ರಿ ಸರ, ಇಲ್ಲಿ ಯಾಕ್ರಿ? ಅರವತ್ತಾಕತ್ ನೋಡ್ರಿ ಸರ್. ಈ ಲೆಕ್ಕ ರೀ ಗೊತ್ತಿಲ್ರಿ ಸರ. ಯಾರು ಗೊತ್ತಿದ್ದವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಿಡ್ರಿಪ್ಪ. ಲೇ, ಒಂದು ಡ್ಯಾನ್ಸ್ ಮಾಡಿಬಿಡ್ಲ ನೋಡು. ಯಾವ ಥರ ಡ್ಯಾನ್ಸ್ ಮಾಡ್ತೀವಿ? ಡಿಫ್ರೆಂಟಾಗಿ ಮಾಡ್ತೀಯತ್ಲ ನೀವು, ಮಾಡಿ ನೋಡೋಣ.
<laughs> No, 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 no.
ನೋಡ್ರಿ ಸರ, ಡಿಫ್ರೆಂಟಾಗಿ ಡ್ಯಾನ್ಸ್ ಮಾಡ್ತೀನಿ ನೋಡ್ತೀರಿ ನೋಡ್ರಿ.
<laughs> No, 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 no.
ಯಾವ ಥರ ಮಾಡಿದ್ರಿ ಸರ ನಾವು ನೋಡಿದ್ರಿ ತಾನೇ? ಎಷ್ಟಲ್ರಿ ನಮ್ಮ ಡ್ಯಾನ್ಸ್. ಲೇ, ಅದೇನು ಲಾಭ ಮಾಡ್ತೀನಿ ಕೆಲಸ? ಬರೀ ಹರಾಮಿ ಅಡ್ಡಾಡ್ತೀಯ. ಹೆಂಗಲ್ಲ ಹಿಂಗಾದ್ರ ಜೀವನ ನಿಂದು? ನಾನು ರೀ ಸರ, ಕೆಲಸ ಏನು ಮಾಡ್ತೀನಿ ಕೇಳ್ತಾ ಇದ್ರೆ ನಾವು ಹರಾಮಿ ಅಡ್ಡಾಡ್ದು ನಮ್ಮ ಕೆಲಸ. ಕೆಲಸ ಮಾಡಿ ಯಾವ ಉದ್ಧಾರ ಆಗ್ಯಾನ ಹೇಳ್ರಿ ಸರ್? ಕೆಲಸ ಮಾಡಬಾರ್ದ್ರಿ. ಕೆಲಸ ಮಾಡ್ರೆ ಆರಾಮ ಉಳಿಯಂಗಿಲ್ಲ ರೀ.
<laughs> No, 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 no.
ಹರಾಮಿ ಅಡ್ಡಾಡ್ಬೇಕ್ರಿ. ನಮ್ಮ ದೇಶದಾಗ ಯಾರು ಕೆಲಸ ಮಾಡ್ತಾರೆ ಹೇಳ್ರಿ? ಕೆಲಸ ಮಾಡ್ಯಾರ ಉದ್ಧಾರ ಆದವ್ರು ಯಾರ್ರಿ? ನಾನು ಕತ್ತೇನ್ರಿ ಕೆಲಸ ಮಾಡಾಕ? ಆರಾಮ್ಸಿ ಪಕ್ಷಿಗಳ ಥರ ಆರಾಮ್ಸಿ ಅಡ್ಡಾಡ್ಬೇಕ್ರಿ, ಅದು ಜೀವನ ಅಂದ್ರಿ. ನೀವೇ ಹೇಳ್ರಲ್ಲ ಮತ್ತೆ. ರ್ಯಾಂಗು ಮಸ್ತ್ ತೆಗಿತಿ ಅಂತ, ಅದು ಹೆಂಗೆ ತೆಗಿತಿ ನೋನು. ಒಂದೆರಡು ತೆಗೆದು ತೋರಿಸ್ಲಾ, ತಗೋ. ಇನ್ನೊಂದು ತೆಗಿಲೇನ್ರಿ ಸರ? ಎಷ್ಟು ತೆಗಿತು ನೋಡ್ರಿ. ನಮ್ಮ ದೋಸ್ತರ ಮೇಲೆ ಒಂದು ತೆಗಿತೇನೆ.
ಲೇ ಅನಿಯ, ನೀ ಹೆಣ್ಣು ನೋಡಕ್ ಹೋಗಿಲ್ಲ, ಅದೇನಾತ್ಲ?
No, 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 no.
ಹ್ಞೂ, ಮನಿ ಮನಿ ಹೊಕ್ಕಿ ಅವಲಕ್ಕಿ ತಿಂತಿ, ಹಂಗ ಬರ್ತಿ, ನಿನಗೇನು ನಾಚಿಕೆ ಇಲ್ಲ ಅನ್ನಲ್ಲ? ನೀ ಏನು ಬ್ರಹ್ಮಚಾರಿಗೆ ರೋನ್ ಕಾಂತಿ ಕಣ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳ. ಹೌದ್ರಿ ಸರ, ಹೆಣ್ಣು ಹುಡುಕಾಕ್ತಾರ್ರಿ. ಆ ಹೆಣ್ಣಿನ ಬರೀ ನೌಕರಿ ಬೇಕು, ಆಸ್ತಿ ಬೇಕು, ಬಂಗಾರ ಬೇಕಂತ ಕೇಳ್ತಾರ್ರಿ. ಮಕ್ಳು ಅವ್ರ ತಂದು ಕೊಡೋರ್ ಕತೆ ನಾವ್ ಏನು ಮಾಡೋಣ್ರಿ?
No, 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 no.
ಬ್ರಹ್ಮಚಾರಿಗೆ ಇರ್ಬೇಕನ್ಸತ್ತದ್ರಿ ನಮಗೆ. ಹುಡುಕಿ ಹುಡುಕಿ ಸಾಕಾಯ್ತು. ಹೆಣ್ಣಿನ ಮನೆಗೆ ಹೋಗೋದ್ರಿ, ಅವಲಕ್ಕಿ ತಿನ್ನೋದು, ಮತ್ತು ಸುಮ್ಮನೆ ಬರೋದು. ಹಿಂಗೆ ನೂರು ಹೆಣ್ಣು ನೋಡಿ ನೋಡ್ರಿ, ಒಂದು ಹೆಣ್ಣು ಗಟ್ಟಿ ಆಗವಲ್ರು ರೀ. ಆಸ್ತಿ ನೌಕರಿ ಅಂದ್ರೆ ಎಲ್ಲಿ ತರೋದ್ರಿ ಸರ ನಾವು? ನೀವೇ ಹೇಳ್ರಲೆ. ಯಾರ್ಲ ಇವನು ಈ ಥರ ಬರ್ತಾ ಇದ್ದಾನೆ? ಏ ನಲ್ಲೇ ಹೋ ಹೋಗೋನು ಇಬ್ರು ಕೂಡ. ಬಾ ಬಾ ಬಾ. ಯಾರ್ರಿ ಸರ ಇವನು ಹಿಂಗೆ ಬರಾಕ್ತಾನು?
No, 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 no.
ನಂಗೆ ಭಯ ಆಗತ್ತತ್ರಿ ಸರ. ನಡ್ರಿ ನಾವು ಹೋಗುನು. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಪ್ಪೋ, ಬೆಲ್ ಐಕನ್ ಗಂಟಿನು ಹೊಡ್ಬಿಡ್ರಪ್ಪೋ.